ನಮಸ್ಕಾರ ವೀಕ್ಷಕರೇ, ಬಹು ನಿರೀಕ್ಷಿತ ವಕ್ಫ್ ಬಿಲ್ ಇವತ್ತೇ ಪಾಸ್ ಆಗುತ್ತೆ ಅನ್ನೋ ನಿರೀಕ್ಷೆಗಳು ದಟ್ಟವಾಗಿದ್ವು. ವಕ್ಫ್ ವಿಚಾರ ಚರ್ಚೆಯಾಗಿದ್ದು ಹೌದಾದರೂ ಕೊನೆಗೆ ಬೇರೆ ಬೇರೆ ವಿಚಾರಗಳಿಂದ ಇಂದಿನ ಲೋಕಸಭಾ ಕಲಾಪ ಮುಗಿದೋಯ್ತು. ಸದ್ಯದ ಸ್ಥಿತಿಯಲ್ಲಿ ವಕ್ಫ್ ಬಿಲ್ ಪಾಸ್ ಆಗೋದು ಗ್ಯಾರಂಟಿ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರವೇ. ಆದ್ರೆ ಒಂದು ವೇಳೆ ವಕ್ಫ್ ಬಿಲ್ ಇಂದು ಪಾಸ್ ಆಗಿದ್ದಿದ್ರೆ ಅದರ ಪರಿಣಾಮ ಹೇಗಿರ್ತಾ ಇತ್ತು, ಮುಖ್ಯವಾಗಿ ದೆಹಲಿ ಎಲೆಕ್ಷನ್ಗೆ ಅದು ಹೇಗೆ ಇಂಪ್ಯಾಕ್ಟ್ ಮಾಡ್ತಾ ಇತ್ತು ಅನ್ನೋ ಚರ್ಚೆ ನಡೆದಿದೆ. ಅಲ್ಲದೆ ಸಾರ್ವಕಾಲಿಕವಾಗಿ ಈ ಬಿಲ್ ಪರಿಣಾಮ ಏನು ಅನ್ನೋ ಚರ್ಚೆಗಳು ಕೂಡ ನಡೆದಿವೆ. ಇನ್ನೇನು ಬಿಲ್ ಪಾಸ್ ಆಗೋದು ಆಲ್ಮೋಸ್ಟ್ ಕನ್ಫರ್ಮ್ ಅನ್ನುವಾಗ ಅದನ್ನ ತಪ್ಪಿಸೋದಕ್ಕೆ ವಿಪಕ್ಷಗಳು ಮಾಡಿದೇನು ಅನ್ನೋದು ಕೂಡ ರಿವೀಲ್ ಆಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇಂದು ಬೆಳಗ್ಗೆ ಇವತ್ತು ಸೆಷನ್ನಲ್ಲಿ ವಕ್ಫ್ ಬಿಲ್ ಪಾಸ್ ಆಗುತ್ತೆ ಅನ್ನೋ ಸುದ್ದಿ ಬಂತು. ಜೆಪಿಸಿ ಚೇರ್ಮನ್ ಜಗದಾಂಬಿಕಾ ಪಾಲ್ ಹಾಗೂ ಬಿಜೆಪಿ ಎಂಪಿ ಸಂಜಯ್ ಜೈಸ್ವಾಲ್ ಇದರ ರಿಪೋರ್ಟ್ ಮಂಡಿಸ್ತಾರೆ ಅಂತ ಹೇಳಲಾಗಿತ್ತು. ಇದು ಮಂಡನೆ ಆಗೋ ಹೊತ್ತಿಗೆ ಬೇರೆ ಬೇರೆ ಚರ್ಚೆಗಳು ಆರಂಭವಾಗಿದ್ರಿಂದ ವಕ್ಫ್ ಬಿಲ್ ಮಂಡನೆ ಆಗಲಿಲ್ಲ. ಸೆಷನ್ ಮುಂದುವರಿಯೋದ್ರಿಂದ ಈ ಬಾರಿ ಬಿಲ್ ಪಾಸ್ ಆಗೋದು ಮಿಸ್ ಮಾಡಲ್ಲ ಅಂತಿದ್ದಾರೆ. ಈಗ ಬಿಲ್ ಜಾರಿ ಮಾಡೋದಕ್ಕೆ ಯಾವ ಸಮಸ್ಯೆಗಳು ಇಲ್ಲ. ಆದ್ರೆ ಇವತ್ತೇ ಹೇಗಾದ್ರೂ ಮಾಡಿ ಬಿಲ್ ಜಾರಿ ಆಗೋ ಹಾಗೆ ಮಾಡಿದಿದ್ರೆ ಬಿಜೆಪಿಗೆ ಇನ್ನೂ ಸಾಕಷ್ಟು ಅನುಕೂಲಗಳು ಆಗ್ತಾ ಇದ್ವು ಅನ್ನೋ ಟಾಕ್ ನಡೀತು. ಆದ್ರೆ ಈ ಬಿಲ್ ಯಾವ ಟೈಮ್ನಲ್ಲಿ ಪಾಸ್ ಆದ್ರೂ ಲಾಂಗ್ ಟರ್ಮ್ ನಲ್ಲಿ ಬಿಜೆಪಿಗೆ ಇದರ ಲಾಭ ಇದ್ದೇ ಇದೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ಸಿಗ್ತಾ ಇವೆ. ಈ ವಕ್ಫ್ ಬಿಲ್ ಕೇವಲ ಒಂದು ಅಥವಾ ಎರಡು ರಾಜ್ಯದಲ್ಲಿ ಇಂಪ್ಯಾಕ್ಟ್ ಮಾಡೋದಿಲ್ಲ, ಬದಲಾಗಿ ಇಡೀ ಇಂಡಿಯಾಗೆ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ನಮ್ಮ ಕರ್ನಾಟಕವನ್ನೇ ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಇಲ್ಲಿ ಜನರು ಸಂಪೂರ್ಣ ಬಹುಮತ ಕೊಟ್ಟಿರೋದು ಕಾಂಗ್ರೆಸ್ ಸರ್ಕಾರಕ್ಕೆ. ನೂರ ಮೂವತ್ತೈದು ಸೀಟ್ ಬಂದಿದ್ದಕ್ಕೆ ಕಾಂಗ್ರೆಸ್ ಘೋಷಣೆ ಮಾಡಿದ್ದ ಗ್ಯಾರಂಟಿಗಳು ಕಾರಣ ಅನ್ನೋದು ಎಷ್ಟು ನಿಜವೋ, ರಾಜ್ಯದಲ್ಲಿ ಕಾಂಗ್ರೆಸ್ ಬಿಟ್ಟು ಬೇರೆ ಯಾವ ಪಕ್ಷಗಳ ನಾಯಕರಿಗೂ ವರ್ಚಸ್ಸಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಆದ್ರೆ ಇಷ್ಟಾಗಿಯೂ ಕೂಡ ಜನರು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ರು. ಅದಕ್ಕೆ ಕಾರಣ ಇದೇ Waqf Board. ಉತ್ತರ ಕರ್ನಾಟಕದ ಬಡ ರೈತರಿಗೆ ನೋಟಿಸ್ ಕೊಟ್ಟು ಬೀದಿಗೆ ತರೋ ಕೆಲಸ ಆಗ್ತಾ ಇದ್ದ ಹಾಗೆ ಜನಸಾಮಾನ್ಯರು ಕಂಗಾಲಾಗಿದ್ರು. ಕರ್ನಾಟಕದಲ್ಲಿ ವಿಪಕ್ಷ ಗಟ್ಟಿಯಾಗಿ ಇಲ್ಲದೆ ಇರೋದ್ರಿಂದ ಇದರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀಲಿಲ್ಲ. ಆದ್ರೆ ಈಗ ಕೇಂದ್ರವೇ ವಕ್ಫ್ ಬಿಲ್ಗೆ ಅಂತ್ಯ ಹಾಡಿರುವಾಗ ಜನರಿಗೆ ಮೋದಿ ಮೇಲೆ ನಂಬಿಕೆ ಇನ್ನಷ್ಟು ಗಟ್ಟಿಯಾಗಿದೆ. ಅಲ್ಲದೆ ಬಿಜೆಪಿ ನೆಲೆಯೇ ಇಲ್ಲದ ತಮಿಳುನಾಡು ಜನರು ವಕ್ಫ್ನಿಂದ ಸಮಸ್ಯೆಯನ್ನ ಅನುಭವಿಸಿದ್ರು. ಆದ್ರೆ ಈಗ ಅದಕ್ಕೆ ಫುಲ್ ಸ್ಟಾಪ್ ಬಿದ್ದಿರೋದ್ರಿಂದ ತಮಿಳುನಾಡಲ್ಲೂ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಬೂಸ್ಟ್ ಸಿಗಲಿದೆ. ಮುಂದಿನ ಎಲೆಕ್ಷನ್ಗೆ ಹೋಗೋ ಹೊತ್ತಲ್ಲಿ ಇದು ಕೂಡ ಮೇಜರ್ ಫ್ಯಾಕ್ಟರ್ ಆಗಲಿದೆ ಅಂತ ಚರ್ಚೆಗಳಾಗ್ತಾ ಇವೆ. ಅಂದಹಾಗೆ ಪ್ರಮುಖವಾಗಿ ಇದರ ಎಫೆಕ್ಟ್ ಆಗೋದು ದೆಹಲಿ ಎಲೆಕ್ಷನ್ ಅಖಾಡದಲ್ಲಿ. ಇನ್ನೆರಡು ದಿನ ಕಳೆದ್ರೆ ಜನರು ವೋಟಿಂಗ್ಗೆ ಹೋಗ್ತಾರೆ. ಕಳೆದ ಒಂದು ವಾರದ ಹಿಂದೆ ಯಾವ ಪಕ್ಷ ಗೆಲ್ಲಬಹುದು ಅಂತ ಹೇಳೋದೇ ಕಷ್ಟದ ವಿಷಯ ಆಗಿತ್ತು. ಆದ್ರೆ ಮೊನ್ನೆಯ ಬಜೆಟ್ ದೊಡ್ಡ ಮಟ್ಟದಲ್ಲಿ ಬೂಸ್ಟ್ ಕೊಟ್ಟಿದೆ. ಮಧ್ಯಮ ವರ್ಗದವರೆಲ್ಲ ಬಿಜೆಪಿಗೆ ಮತ ಹಾಕುವತ್ತ ಮನಸ್ಸು ಮಾಡ್ತಾ ಇದ್ದಾರೆ ಅನ್ನೋ ವರದಿಗಳು ಬಂದಿದೆ. ಅದರ ಬೆನ್ನಲ್ಲೇ ಈಗ ವಕ್ಫ್ ಬಿಲ್ ಜಾರಿಯಾಗಿ ಬಿಟ್ಟಿದ್ರೆ ಬ್ಯಾಕ್ ಟು ಬ್ಯಾಕ್ ಜನರು ಮೋದಿ ಸರ್ಕಾರವನ್ನ ನೆನಪು ಮಾಡಿಕೊಳ್ಳೋ ಹಾಗಾಗ್ತಿತ್ತು.
ದೆಹಲಿಯಲ್ಲಿ ವಕ್ಫ್ ಬಿಲ್ ಎಷ್ಟರ ಮಟ್ಟಿಗೆ ವರ್ಕ್ ಆಗ್ಬೋದು ಅನ್ನೋದು ಹಲವರ ಪ್ರಶ್ನೆ. ದೆಹಲಿಯ ಹಳ್ಳಿ ಪ್ರದೇಶಗಳಲ್ಲಿ ಈಗಾಗಲೇ ಕೇಜ್ರಿವಾಲ್ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಆಡಳಿತ ವಿರೋಧಿ ಅಲೆ ಇದೆ. ಅದಕ್ಕೆ ತಕ್ಕಂತೆ ಕಳೆದ ಒಂದು ವರ್ಷದಲ್ಲಿ ದೆಹಲಿಯ ಪ್ರಮುಖ ಪ್ರದೇಶಗಳನ್ನ ವಕ್ಫ್ ಕ್ಲೇಮ್ ಮಾಡಿಕೊಂಡಿದ್ದನ್ನ ಎಲ್ಲರೂ ನೋಡಿದ್ದಾರೆ. ಈಗ ಇದು ಮತ್ತೊಮ್ಮೆ ಮಾರ್ದನಿಸ್ತಾ ಇತ್ತು. ಎಲೆಕ್ಷನ್ ಹಿಂದಿನ ದಿನ ಯಾವ ಪಕ್ಷಕ್ಕೂ ಬಹಿರಂಗ ಪ್ರಚಾರಕ್ಕೆ ಅವಕಾಶ ಇಲ್ಲ. ಆದ್ರೆ ಈ ಬಜೆಟ್ನಲ್ಲಿ ಎರಡೆರಡು ಪ್ರಮುಖ ನಿರ್ಧಾರಗಳು ಬಂದಂತಾಗೋದ್ರಿಂದ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇತ್ತು. ಇದೇ ವಿಚಾರ ಎಲೆಕ್ಷನ್ ಅಂಗಳದಲ್ಲಿ ಹೈಲೈಟ್ ಆಗಿ ಬಿಜೆಪಿಗೆ ಪ್ಲಸ್ ಆಗೋ ಸಾಧ್ಯತೆ ದಟ್ಟವಾಗಿತ್ತು. ಅಂದ್ಹಾಗೆ ಈ ವಕ್ಫ್ನ ಪ್ಲಸ್ ಪಾಯಿಂಟ್ ಇಷ್ಟಕ್ಕೆ ಮುಗಿಯೋದಿಲ್ಲ. ಸ್ವಾತಂತ್ರ್ಯ ಬಂದ ಬಳಿಕ ಏಳು ದಶಕದ ಕಾಲ ದೇಶದಲ್ಲಿ ಓಲೈಕೆ ಯಾವ ಮಟ್ಟದಲ್ಲಿ ನಡೆದಿದೆ, ಆಗ್ತಾ ಇದೆ ಅನ್ನೋದನ್ನ ಭಾರತೀಯರು ನೋಡ್ತಾ ಇದ್ದೀರಾ. ಪ್ರತಿ ಬಾರಿ ಸರ್ಕಾರ ಬಂದಾಗಲೂ ಹಿಂದಿನವರಿಗಿಂತ ಹೆಚ್ಚು ಓಲೈಕೆಗಳಲ್ಲಿ ತೊಡಗೋ ಕೆಲಸ ಆಯ್ತೇ ಹೊರತು ಅದನ್ನ ಸುಧಾರಿಸೋ ಕೆಲಸವನ್ನ ಯಾರೊಬ್ಬರು ಮಾಡ್ಲೇ ಇಲ್ಲ. ಆದ್ರೆ ಮೊದಲ ಬಾರಿಗೆ ಮೋದಿ ಸರ್ಕಾರ ಯಾರೂ ಟಚ್ ಮಾಡಿರದ ವಿಚಾರಗಳಿಗೆ ಕೈ ಹಾಕಿ ಸಕ್ಸಸ್ ಆಗ್ತಾ ಇದೆ. ಇದು ಮುಂದೆ ಇಂಥ ಸಾಕಷ್ಟು ಸಮಾಜಘಾತುಕ ನಿಯಮಗಳನ್ನ ತೆಗೆದು ಹಾಕ್ತಾರೆ ಅನ್ನೋ ನಂಬಿಕೆಯನ್ನ ಜನರಲ್ಲಿ ಗಟ್ಟಿ ಮಾಡ್ತಾ ಹೋಗುತ್ತೆ. ಅಲ್ಲದೆ ಇದೇ ಅವಧಿಯಲ್ಲಿ ಏಕರೂಪ ನಾಗರಿಕ ಸಂಹಿತೆ ಸೇರಿದಂತೆ ಹಲವು ಪರಿಣಾಮಕಾರಿ ಬಿಲ್ ಜಾರಿಯಾಗೋದು ಬಾಕಿ ಇದೆ. ಈಗ ಸಿಕ್ಕಿರೋ ಗೆಲುವು ಮುಂದಿನ ಎಲ್ಲಾ ಹಂತಗಳಿಗೂ ಪಾಸಿಟಿವ್ ಎನರ್ಜಿಯನ್ನ ಕೊಡ್ತಾ ಹೋಗಲಿದೆ. ಅಲ್ಲದೆ ವಿಪಕ್ಷಗಳಿಗೂ ಕೈ ಕಟ್ಟಿ ಹಾಕಿದಂತಾಗಲಿದೆ, ಸ್ಟ್ರಾಂಗ್ ಮೆಸೇಜ್ ಪಾಸ್ ಮಾಡಿದಂತಾಗಲಿದೆ. ದೆಹಲಿ ಎಲೆಕ್ಷನ್ ಜೊತೆ ಜೊತೆಗೆ ಮುಂಬರೋ ಎಲ್ಲಾ ರಾಜ್ಯಗಳ ಎಲೆಕ್ಷನ್ ಮೇಲೆ ಇದು ಪರಿಣಾಮ ಬೀರಲಿದೆ ಅಂತ ಅಂದಾಜಿಸಲಾಗ್ತಾ ಇದೆ. ಇನ್ನು ಈ ಬಿಲ್ ಜಾರಿಯಾದ ತಕ್ಷಣ ಪ್ರಮುಖವಾಗಿ ಯಾವೆಲ್ಲ ಅನುಕೂಲಗಳು ಆಗುತ್ತೆ ಅನ್ನೋದನ್ನ ಈ ಹಿಂದೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ವಿ. ಮತ್ತೆ ಅದನ್ನ ರೀಕಾಲ್ ಮಾಡೋದಾದ್ರೆ, ರೈತರ ಜಮೀನಿಗೆ ಸುಮ್ ಸುಮ್ನೆ ನೋಟಿಸ್ ಕೊಡೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಒಂದು ಜಾಗವನ್ನ ವಕ್ಫ್ ಕ್ಲೇಮ್ ಮಾಡುತ್ತೆ ಅಂದ್ರೆ ಅದಕ್ಕೆ ಸೂಕ್ತ ದಾಖಲೆಗಳನ್ನ ಒದಗಿಸಲೇಬೇಕಾಗುತ್ತೆ. ದಾಖಲೆ ಕೊಡದೇ ಇದ್ರೆ ಯಾವ ನೋಟಿಸ್ಗೂ ಬೆಲೆ ಇರೋದಿಲ್ಲ. ಪುರಾತನ ದೇವಸ್ಥಾನಗಳ ಜಾಗವನ್ನ ನಮ್ಮದು ಅಂತ ಹೇಳ್ಕೊಳ್ಳೋದಕ್ಕೆ ಅವಕಾಶವೇ ಇರೋದಿಲ್ಲ. ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸ ಇರೋ ಸ್ಥಳ ತಮ್ಮದು ಅಂತ ಹೇಳೋದಾದ್ರೆ ಅದು ಹೇಗೆ ತಮ್ಮದಾಗಿದ್ದು ಅನ್ನೋದಕ್ಕೆ ಸೂಕ್ತ ದಾಖಲೆಗಳನ್ನ ಒದಗಿಸಲೇಬೇಕಾಗುತ್ತೆ. ಅದರ ಜೊತೆಗೆ ಸರ್ಕಾರಿ ಜಾಗಗಳನ್ನ ಕ್ಲೇಮ್ ಮಾಡೋ ಮುಂಚೆ ಎಲ್ಲಾ ರೀತಿಯ ವೆರಿಫಿಕೇಶನ್ಗಳನ್ನ ಮುಗಿಸಿದ ಬಳಿಕವೇ ಜಾಗವನ್ನ ನೀಡಲಾಗುತ್ತೆ. ಈ ಮುಂಚೆ ಯಾವ ಜಾಗವನ್ನ ಬೇಕಾದರೂ ಕ್ಲೇಮ್ ಮಾಡೋದಕ್ಕೆ ಅವಕಾಶ ನೀಡಲಾಗಿತ್ತು. ಆದ್ರೆ ಈಗ ತಿದ್ದುಪಡಿಯಾಗಿದ್ರಿಂದ ಆ ಪ್ರಕ್ರಿಯೆಗೆ ಕೊಕ್ಕೆ ಹಾಕಲಾಗಿದೆ. ಇನ್ನು ಈ ಬಿಲ್ ಎಲ್ಲಿ ಪಾಸ್ ಆಗುತ್ತೋ ಅನ್ನೋ ಭಯಕ್ಕೆ ಕೊನೆವರೆಗೂ ವಿಪಕ್ಷಗಳು ಹೋರಾಡಿವೆ ಅನ್ನೋದು ಬೆಳಕಿಗೆ ಬರ್ತಾ ಇದೆ. ಮುಂಚೆ ಈ ಬಗ್ಗೆ ಪ್ರಸ್ತಾಪ ಆಗ್ತಾ ಇದ್ದಾಗ ಸಮುದಾಯದವರ ಮೂಲಕ ಜನರನ್ನ ಎತ್ತಿಕಟ್ಟೋ ಕೆಲಸ ಆಗಿದ್ದನ್ನ ಇಡೀ ದೇಶ ನೋಡಿದೆ. ಆದ್ರೆ ಜೆಪಿಸಿಯಲ್ಲಿ ವಕ್ಫ್ಗೆ ಅಪ್ರೂವಲ್ ಸಿಗ್ತಾ ಇದ್ದ ಹಾಗೆ ಇತ್ತ ವಿಪಕ್ಷಗಳು ಬಿಲ್ ಜಾರಿ ಆಗಬಾರದು ಅಂತ ಸ್ಪೀಕರ್ಗೆ ಬರೋಬ್ಬರಿ ನಾನೂರ ಎಂಬತ್ತು ಪುಟಗಳ ರಿಪೋರ್ಟ್ ನೀಡಿರೋದು ಬೆಳಕಿಗೆ ಬರ್ತಾ ಇದೆ. ಈ ವಿಚಾರವನ್ನ ಜೆಪಿಸಿ ಚೇರ್ಮನ್ ಜಗದಾಂಬಿಕಾ ಪಾಲ್ ಖುದ್ದು ತಿಳಿಸಿದ್ದಾರೆ. ಈ ರಿಪೋರ್ಟ್ನಲ್ಲಿ ವಿಪಕ್ಷಗಳು ಉಲ್ಲೇಖಿಸಿರೋ ಅಂಶಗಳಿಂದ ಇದು ಅಜೆಂಡಾ ಸೃಷ್ಟಿಸೋದಕ್ಕೆ ಮಾಡಿದ್ದ ಕೆಲಸ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಿಲ್ ಪಾಸ್ ಆದ್ರೆ ವಕ್ಫ್ ಬಳಿ ಇರೋ ಎಲ್ಲಾ ಪ್ರಾಪರ್ಟಿಯನ್ನ ಸರ್ಕಾರ ವಶಕ್ಕೆ ಪಡೆಯುತ್ತೆ ಅಂತ ಹೇಳಿ ಮಿಸ್ಲೀಡ್ ಮಾಡೋ ಯತ್ನ ನಡೆದಿತ್ತು. ಆದ್ರೆ ಈ ಬಗ್ಗೆ ಯಾರಿಗೆ ಕ್ಲಾರಿಟಿ ಕೊಡಬೇಕೋ ಅವರಿಗೆ ಕ್ಲಾರಿಟಿ ಕೊಡೋ ಕೆಲಸವನ್ನ ನಾವು ಮಾಡಿದ್ದೀವಿ ಅನ್ನೋದನ್ನ ಬಿಚ್ಚಿಟ್ಟಿದ್ದಾರೆ.
ಇನ್ನು ಇದೆಲ್ಲದರಿಂದ ಆಚೆಗೆ ದೆಹಲಿ ಎಲೆಕ್ಷನ್ ಗೆಲ್ಲೋದಕ್ಕೆ ಬಿಜೆಪಿ ಸತತ ಪ್ರಯತ್ನ ಪಡ್ತಾ ಇದ್ದು, ಖುದ್ದು ಅಮಿತ್ ಶಾ ಈಗ ಫೀಲ್ಡ್ಗೆ ಇಳಿದಿರೋದು ಗೊತ್ತಾಗ್ತಾ ಇದೆ. ಬಿಜೆಪಿ ಗೆಲ್ಲೋ ಸಾಧ್ಯತೆ ಹೆಚ್ಚಿದೆ, ಆದರೂ ಗೆದ್ದೇ ಬಿಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಯಾರಲ್ಲೂ ಇಲ್ಲ. ಆದ್ರೆ ಚಾನ್ಸ್ ಸಿಕ್ಕಾಗ ಬಿಡೋದು ಯಾಕೆ ಅಂತ ಅಮಿತ್ ಶಾ ಆಟ ಶುರು ಮಾಡ್ಕೊಂಡಿದ್ದಾರೆ. ಹೇಗೆ ಬಿಜೆಪಿ ಹಾಗೂ ಆರ್ ಎಸ್ ಎಸ್ ಮೈಕ್ರೋ ಲೆವೆಲ್ನಲ್ಲಿ ಸಂಘಟನೆ ಮಾಡುತ್ತೋ ಅದೇ ಫಾರ್ಮುಲಾವನ್ನ ಬಳಸಿಕೊಂಡು ಮುನ್ನುಗ್ತಾ ಇದ್ದಾರೆ. ದೆಹಲಿಯಲ್ಲಿ ಬರೋಬ್ಬರಿ ಮುನ್ನೂರ ಅರವತ್ತು ಹಳ್ಳಿಗಳನ್ನ ಶಾ ಟಾರ್ಗೆಟ್ ಮಾಡಿದ್ದು, ಅಲ್ಲಿನ ಮುಖ್ಯಸ್ಥರನ್ನ ಕರೆಸಿ ಮೀಟಿಂಗ್ ಮಾಡಿದ್ದಾರೆ. ಅವರೆಲ್ಲರಿಗೂ ಭರವಸೆ ನೀಡಿದ್ದು, ಮುನ್ನೂರ ಅರವತ್ತು ಹಳ್ಳಿಗಳು ಬಿಜೆಪಿ ಬೆನ್ನಿಗೆ ನಿಲ್ಲೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಅಂದಹಾಗೆ ಇಲ್ಲಿ ಇನ್ನೊಂದು ಸ್ಟ್ರಾಟಜಿ ಕೂಡ ಇದ್ದು, ಹಲವು ಜಾತಿಗಳ ಬೆಂಬಲ ಕೂಡ ಬಿಜೆಪಿಗೆ ಸಿಗ್ತಾ ಇದೆ ಅನ್ನೋ ಸುದ್ದಿಗಳು ಕೂಡ ಬರ್ತಾ ಇವೆ. ಇದು ವರ್ಕ್ ಆಯ್ತು ಅಂದ್ರೆ ಬಿಜೆಪಿ ಗೆಲುವನ್ನ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತಲೇ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ವಕ್ಫ್ ಬಿಲ್ ಯಾವಾಗ ಪಾಸ್ ಆದ್ರೂ ಅದರ ಲಾಭ ಬಿಜೆಪಿ ಅಕೌಂಟ್ಗೆ ಬೀಳೋದು ಗ್ಯಾರಂಟಿ. ಆದ್ರೆ ಯಾವಾಗ ಪಾಸ್ ಆಗುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.